ಚುಕ್ಕಿ ಮಿಡಿದ್ರ ಚಂದ, ಹುಡುಗಿ ನಕ್ರ ಚಂದ. ಅದೇ ಹುಡುಗಿ ಗೊಂಗದಾಗ ನೈಂಟಿ ಬಿ ಪಿ ಹೊರ ಉಪ್ಪಿನಕಾಯಿ ಚಂದವೇ ಚಂದ. ನೋಡ್ರಿ ಬಿ ಪಿ ಅನ್ನೋದು ಹೆಂಗ್ ಹೊಡಿತಾರ ಕೆ. ಕುಡಿದ್ರೆ ಮನಿ ಹಾಳಾಗ್ತದ, ಕುಡಿಲಿಲ್ಲ ಅಂದ್ರ ದೇಶ ಹಾಳಾಗ್ತದ. ಹೌದಲ್ಲ ಮಾಸ್ತರ? ಕುಡಿದ್ರ ಮನಿ ಹಾಳಾಗ್ತದ, ಕುಡಿಲಿಲ್ಲ ಅಂದ್ರ ದೇಶ ಹಾಳಾಗ್ತದ. ಇನ್ನಾಗ ಏನ್ ಕೇಳಿ ಹೊಡೆದ್ರಲ್ಲ, ನಿಮ್ಗೆ ದೇಶ ಇಂಪಾರ್ಟೆಂಟ್ ಏನ್ ಮನಿ ಇಂಪಾರ್ಟೆಂಟ್? ಕೈ ಮುಗಿದ ಮಾತ್ರ ಹೇಳ್ತೀನಪ್ಪ, ಹಾಸ್ಯ ಅನ್ನೋದು ಒಂದು ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗ. ಈ ಎಲ್ಲಾನು ಗಟ್ಟಿಗೆ ತಿಳ್ಕೊಬೇಡ್ರಿ. ಯಾಕೆ ಅಕ್ಕಗಳು ಬೈತಿರ್ತಾರ ನಮಗೆ, ಬಂದನ ಲಪಟ್ ಕುರ್ಸಾಲೆ ಅಂದೇ ಇರ್ತಾರೆ, ಅದು ತಲೆ ಹಾಕೋದಿಲ್ಲ. ಸಂಜೆ ಒಳಗ ಗಂಗಾ ಬೇಕು, ಸೀರೆ ಒಳಗ ಲಂಗ ಬೇಕು. ಸಂಜೆ ಒಳಗ ಗಂಗಾ ಬೇಕು, ಸೀರೆ ಒಳಗ ಲಂಗ ಬೇಕು, ಚೌಡ ಮಾಡಕ್ ಮಾತ್ರ ಶೇಂಗಾ ಬೇಕು. ನಿಂಬವರ ನಾಟಕ ಮಾಡಬೇಕಾದ್ರೆ ದುಡ್ಡು ಬೇಕೇ ಬೇಕು. ಕನ್ಯಾ ಹುಡುಕಾಡಿ ಸಾಕಾತ್ರಿ ನನಗೆ ಯಾರ ಬಂತು ಜನ ಕೊಟ್ಟ ಪುಣ್ಯ ಬರ್ತೈತ್ರಿ. ಕನ್ಯಾ ಹುಡುಕಾಡಿ ಸಾಕಾತ್ರಿ ನನಗೆ ಯಾರ ಬಂತು ಜನ ಕೊಟ್ಟ ಪುಣ್ಯ ಬರ್ತೈತ್ರಿ. ನಮ್ಮನೆ ಹುಡುಕ ಸುಮ್ಮನೆ ಏನಾರ ಹೆಸರಿಟ್ಟವಾಗರ ತಪ್ಪು. ಕನ್ಯಾ ಹುಡುಕಾಡಿ ಸಾಕಾತ್ರಿ ಯಾರ ಬಂತು ಜನ ಕೊಟ್ಟ ಪುಣ್ಯ ಬರ್ತೈತ್ರಿ. ಅಲ್ರಿ, ಇವತ್ ಒಟ್ಟ ಬೀಸೋದಾಗಲ್ಲ ಅಂದ್ರ ಆಗಲ್ರಿ. ಅಲ್ರಿ, ಎಲ್ಲರೂ ಬರ್ತಾರ, ನಂದಿಟ್ ಹಾಕೊಡು, ನಿಂದಿಟ್ ಹಾಕೊಡು, ನಂದಿಟ್ ಹಾಕೊಡು, ನಿಂದಿಟ್ ಹಾಕೊಡು, ಯಾರ್ದ ಏನ್ ಹಾಕೊಡೋದು ಗೊತ್ತೇ ಆಗಲ್ರಿ ಒಳಗೊಮ್ಮಮ್ಮ. ಯಾಕತ್ತಂದ್ರ ಏ ತಮ್ಮ ಯಾಕೋ ಏನ್ ಕಾಣಿಸುತ್ತ ನಿನ್ ಕಣ್ಣಾಗ, ನಂದು ಬಿಸಲ, ನಂದು ಅರ್ಜೆಂಟ್ ಅದ ಆತರ ಇರ್ಲೇಕತ್ತೇಳಿ ಅಂದ್ ಬೀಸಿ ಕೊಟ್ರ ಏನ್ ಮಾಡ್ಬೇಕ್ರಿ? ಏ ಬೈ ಒಂದಿಟ್ಟು ರೊಕ್ಕ ಕೊಡು ಅಂದ್ರ ಊರ್ ಬಿಟ್ಟು ಹೋಗೇನಪ್ಪ, ಹತ್ತು ಎಕರೆ ಆಸ್ತಿ ಮಾಡಕ್ರಿದ್ದೇವು ಬುಕ್ನ ಬರ್ಕೋ ಆತಾರ. ಮತ್ತೆ ಇನ್ನೊಬ್ರಿಗೆ ಕೇಳಕ್ ಹೋಗೋಣ, ಸಂಘ ಕಟ್ಲಿಕ್ಕೆ ಅಲ್ಲೇ ಗುಡಿ ಕಡೆ ಬಂದಿರ್ತ, ಅವಾಗ ಕ್ವಾಟ್ರ ಐತೆ ಆತಾರ. ಅಲ್ರಿ, ಮೊನ್ನೆ ಅದು ಏನ್ ದುಡ್ನಿ ಫಿಗರ್ ಅದಲ್ಲ, ನನ್ನ ಕೈಲೇ ಬೀಸಿಸ್ಕೊಂಡು ಹೋಗ್ಯದ, ಅದು ಏನು ಒಕ್ಕ ಕೇಳಕ್ ಹೋಗೋಣ ಪುಸುಕ್ನೆ ಒಳಗೆ ಹೋಗ್ಬಿಡ್ತಾಳಕ್ಕೆ. ಇವತ್ತು ಬಂದರೆ ಬರ್ಲಿಕ್ಕೆ ಬಿಡೋದೇ ಇಲ್ಲ.
ಬಿಟ್ಟರೆ ಜಾತಿ ಮಗಳ ನಾ ತಿಳಿದದ ಹರರಿಲ್ಲ, ನಿಮ್ಮ ಪಾಠ
ನಿಮ್ಮ ಪಾಠ
ಯಾರಂಜಿಕೆ ನನಗಿಲ್ಲ.
ನನಗಿಲ್ಲ.
ಶ್ರಾವಣ ತಿಂಗಳಾಗ ಶ್ರಾವಣ ತಿಂಗಳಾಗ ಬಂದ್ರ ಮಾಮನ ಬುಲೆಟ್ ಗಾಡಿ ಪಡ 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 ಗಾಡಿ ಪಡ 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 ಕಾಲೇಜ ಹುಡುಗರ ಪ್ರೀತಿ ನೋಡು ಮನದಾಗ ಆಗತೈತಿ ಮಾಮ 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 ಮಾಮ
ಅಡಿಕೆ ಹೋದ ಮನ ಆನೆ ಕೊಟ್ಟರು ಮರಳಿ ಬರುವುದಿಲ್ಲೋ, ಅದು ಬ್ಯಾರನೇ ಐತೆ, ಅದು ಬ್ಯಾರನೇ ಐತೆ. ದುಲಮಿಯ ಪೋರಿ ಅಭಿಷಳತೀರಿ, ದುಲಮಿಯ ಪೋರಿ ಅಭಿಷಳತೀರಿ, ಅಮರಂತ ತಿರುಗಾಡು ಇದು ನಿಂಬಳ ಹೋರಿ, ಇದು ಬಬಲಾದಿ ಹೋರಿ.
ಉಲ್ಲಾಸದ ಮಳೆ ಗಿಣುಗುತ್ತಿದೆ ಸಂತೋಷದ ಮಳೆ ಹರಿಯುತ್ತಿದೆ ಬೆನ್ನಿನಲ್ಲಿ. ಮುಂಜಾನೆಯು ನೀ, ಮುಸ್ಸಂಜೆಯು ನೀ, ಮಂಜಿನ ಬಳಿಕವು ನೀ, ಹೃದಯದಲ್ಲಿ ಬೆರೆತವನೇ ಮನಮನನು ನನ್ನೊಳಗೆ ಉದಯಕ್ಕೆ ನೀ ನನ್ನದರೇ ಎಂದಿಗೂ.
ಎಲ್ಲಿರುವೆ ಮನವ ಕಾಯುವ ಸಖಿಯೇ, ಪ್ರೀತಿಯ ಸಖಿಯ
मेरे सपनों का वो राजा, मेरे दिल का ये राजकुमार, मैं तो इसके दीवानी बनी हूँ, इस पे आने लगा मुझको प्यार, करती हूँ इसका मैं अब इंतजार, ये तो है तुझको पता। हटा सा मेरे सपनों का वो राजा, मेरे दिल का ये राजकुमार, मैं तो इसके दीवानी बनी हूँ, इस पे आने लगा मुझको प्यार, करती हूँ इसका मैं अब इंतजार, ये तो है तुझको पता। ಬ್ಯಾಡೋ ಹುಡುಗ ಗುಟಕ, ಬ್ಯಾಡೋ ನೀ ಮಟ್ಕ, ಬ್ಯಾಡೋ ನೀ ಸಿಗರೇಟ.
ಬ್ಯಾಡ.
ಯಾವನೋ ನಿನ್ನವನ ಹಿಂಗ್ಯಾಕ ಹಾದ್ಯಾಗ ನಿಂತಿದಿ? ಅದೇನಂತಾರಲ್ಲ, ಕಬ್ರಿಗೆ ದಿನ ತಂದ ಹಾಸಿಗೆಗ ಮಲಚಿಸಿದ್ರ ಕೌದಿ ಹರಿದು ಮೂರು ಮೊಳ ಮಾಡಿಟ್ಟಿದ್ನಂತ. ಇಂಥವನ ಅಲ್ಲ, ಹಾದ್ಯಾಗ ಹೆಣ್ಮಕ್ಳು ಬರ್ತಾರ, ಸರ್ದ ನಿಲ್ಲ. ಇದನ್ನ ಮೈ ತುಂಬಾ ಪೌಡರ್ ಬಳ್ಕೊಂಡು ಹಿಂಗ್ಯಾಕ ನಿಂತಿ ಅಂತೀನಿ ನಾನು.
ಅದು ಏ ತಡಿ ಮಾತಾಡತ್ತನಾರೇ ಅಲ್ರಿ, ಏನು ಆತಾರಲ್ರಿ ಅದು ಆಯಿಗೆ ಅಡಿಕೆ ಚಿಂತೆ ಆದ್ರ ಮುತ್ಯಾಗ ಅದು ಅನ್ಬ್ಯಾಡ್ರಿ, ಅದೇನೋ ಬ್ಯಾರೆ ಚಿಂತೆ ಅತ್ತ. ಏ ಹುಡುಗಿ, ಇದು ಏನು ಪೌಡ್ರ್ ಅಲ್ಲ ಇದು, ಗಿರ್ನಿ ಹಿಟ್ಟದ.
ಏನೇ ಅಯ್ಯಯ್ಯಯ್ಯಯ್ಯಯ್ಯ, ನೀನಾ?
ಹ್ಞೂ ನಾನೇ
ಏನ ಏನಾಗೈತಿ ಹಿಂಗ್ಯಾಕ ನಿಂತಿ ನೀನು?
ಅಲ್ಲ ಹುಡುಗಿ, ಈಗ ಏನ್ ನಾವ್ ಇದೀವಲ್ಲ ನಮ್ಮಂತ ಹುಡುಗರು ವಯಸ್ಸಿನ ಹುಡುಗಿಯರ್ ಹುಡುಗರು ಏನ್ ಕೇಳ್ತಿ ಬಾಳೆನ?
ಹ್ಮ್ ಇದೆಯಲ್ಲ ಏನೇ?
ಅದು ಏನಂದ್ರ ಸಾಲಿ ಕಲ್ತು ಗೋರ್ಮೆಂಟ್ ನೌಕರಿ ಮಾಡ್ಬೇಕತ್ತೀವ್, ಗೋರ್ಮೆಂಟ್ದವ್ರು ನಮಗ್ ಕೆಲಸ ಕೊಡ.
ಹಾ
ಇನ್ನೇನ್ರಿ ನೀ ಅತ್ತಾಗೆ ಬಿಸ್ನೆಸ್ ಮಾಡಿ ಮುಂದೆ ಬರ್ಬೇಕತ್ತೀವ್, ನೀವೇನ್ ಹದಿನೆಂಟು ವರ್ಷದ ಫಿಗರ್ಗಳು ಇದ್ದಿರ್ಲ ತಲೆ ಕೆಡಿಸ್ತೀರಿ.
ಹಾ
ಹಿಂಗಾಗಿ ನಮ್ಮ ಮನಸ್ಸು ಏನು ಅಲ್ಲ, ಕರೆಂಟ್ ಹೊಡೆದ ಕಾಗಿ ತರ ಆಗ್ಬಿಟ್ಟದತ್ತೀನಿ.
ಏನಾಗ್ಬಿಟ್ಟೈತಿ?
ಕರೆಂಟ್ ಹೊಡೆದ ಕಾಗಿ ತರ ಆಗ್ಯದ ಬಾಳೆ.
ಹೌದಾ? ನೀ ಹೆಂಗಿದ್ದಾವ ಹಿಂಗ್ಯಾಕ ಆಗಿಯಲ್ಲ? ನೋಡಕ ಚಂದ ಅದಿ, ನಿನಗ ಏನಾಗೈತಿ ಅಂತೀನಿ.
ಹುಡುಗಿ ಏನಿದೆ ಅಂತ ಬಿಡಕ ನೋಡ್ ಹುಡುಗಿ, ನೋಡಕ್ಕ ಮ್ಯಾಗ ಚಂದ ಕಾಣಿಸ್ತೀನಿ ಖರೆ, ಇನ್ನೇನ ರಾತ್ರಿ ಹತ್ತರ ಮುಂದೆ ಆಯ್ತ ತಿಳ್ಕೊ, ಕೌದ್ಯಾಗ ಕಾಲ್ ಹಾಕದ ಅಂದ್ರ ನಿನ್ನಂತ ಹುಡುಗಿಯರ್ ಕನಸ್ನಾಗ ಬಂದು ಎಲ್ಲೆಲ್ಲೋ ಮುಟ್ಟದು, ಎಲ್ಲೆಲ್ಲೋ ಹಿಡಿಯೋದು, ಒಳಗೆ ಎಲ್ಲೆಲ್ಲೋ ಕಿಸ್ ಕೊಟ್ಟಂಗ್ ಮಾಡೋದು, ಹಿಂಗೆಲ್ಲ ಮಾಡ್ತಿರ್ತದ ಖರೆ.
ಹಾ ಹಾ ಹ್ಞೂ ಅಂದ್ರ
ಅಟಟಿಗೆ ನನಗ ಬಿಳಿ ವಾಂತಿನೇ ಚಾಲ.
ಬಿಳಿ ವಾಂತಿ. ಹ್ಞೂ ಬೆಳತನಕ ವಾಂತಿ ಮಾಡಿ ಮಾಡಿ. ಹೌದಾ ಮಾವ, ಬೆಳತನಕ ವಾಂತಿ ಮಾಡಿ ಏನಿನ ಮಾವ?
ಏನಾಯ್ತು?
ನಿಂದು ಎಷ್ಟರ ಸಣ್ಣಾಗೈತು ಮಾವ.
ಏ ಏನೋ ನಿನ್ನ ಏನು ಸಣ್ಣದದ್ದು?
ಹಂಗ್ಯಾಕ ಜಿಗದು ಬೀಳ್ತಿ?
ಹಾ
ಬೆಳತನಕ ವಾಂತಿ ಮಾಡಿನ ಅಂತ ನೀನೇ ಹೇಳ್ತಿಯಲ್ಲ, ಅದಕ್ಕ ನಿನ್ನ ಮುಖ ಸಣ್ಣಾಗೈತಿ ಅಂದೆ.
ಹೆಂಗಂತ ಎಲ್ಲಿ ನಾ ಕೌನ್ಸ್ನಾಗ ಹಿಡ್ದೆ ಬಡ್ಲಿಗತ್ತಳಿಕೆ ಅಂತ ನಾ ತಿಳ್ಕೊಂಡ ಇರ್ಲಕ್ಕ. ಏನ್ ಎಲ್ಲ ನಿನ್ನ ಬುಟ್ಟಿ
ನನ್ ಬುಟ್ಟಿನ ಅವ್ರು ಕೊಡ್ಲಿಲ್ಲ, ನಾನೇನ್ ಮಾಡ್ಲಿ? ಅಲ್ಲಿ ನೋಡಲ್ಲಿ
ಅದು ಅಲ್ಲೇ ಅದ ಇರ್ಲಕ್ಕ ಹೇಳೋದು, ಅಲ್ಲೇ ಇರ್ಲಕ್ಕ ನಾನು ನಿನಗೆ ಇಲ್ಲೇ ಬೀಸ್ತಾ. ಹಾ ಇರ್ಲೆ, ಅದು ಏನು
ನಿಲ್ಬೇಸಿ. ಯಾಕ ನಿನ್ ಮ್ಯಾಗ ತಿಂದೇನೆ?
ನನಗೆ ತಿಂಡಿ ನಿನಗೆ ಏನಾಗ ಗೊತ್ತಿಲ್ಲ, ಈಗ ಬಂದಿದ್ದೀನಿ, ಹದಿನೈದು ವರ್ಷ ಇದ್ದೆ ಇದ್ರಾಗೆ ಇದ್ದೀನಿ.
ಅಯ್ಯ ನನ್ನ ಕಬರ್ಗೇಡಿ, ಇಷ್ಟು ಮಂದಿಯಾಗ ಇಲ್ಲೇ ಬೀಸ್ತೀನಿ ಅಂತೀಯಲ್ಲ, ನಾಚಿಕೆ ಆಯ್ತಾನ ಮಾಡ್ಕೊಂಡ್ ತಿಂದೆ.
ಅಂದ್ರ ಬುಟ್ಟಿ ತಂದಿದೆ ಅಂದ್ರ ನಿನಗೆ ಬೀಸಿ ತಲೆ ಮ್ಯಾಗ ಹೊರಸ್ತಲ್ಲತ್ತಿದ, ಅದು ಅಲ್ಲೇ ಇಟ್ಟಿದೆ ಅಂತ ಹೇಳತ್ತಿದೆ.
ಹಿಂಗ ಸರಿ ಹೇಳ.
ಹ್ಞೂ ಅಲ್ಲ, ಇಟ್ಟು ಬೆಳಗ್ಗೆ ಬೆಳಗ್ಗೆ ಇಟ್ಕೊಂಡು ಹೊಂಟಿಯಲ್ಲ, ಈಗ ಬುಟ್ಟಾಗೇನ ನಿನ್ನ ಕರದ ಏನ ಬಿಳಿಯದ?
ಹ್ಮ್ ಯಾಕ ಯಾಕ ಹೆಂಗಂತಿದ್ದಿ ನಮ್ಮ ಹತ್ರ ಏನಾರ ಕರಿವೋ ಬಿಳಿದೋ ಏನ್ ಕೇಳಾಕತ್ತಿ ನೀನೆ?
ಏ ಏ ತಪ್ಪು ತಿಳ್ಕೊಬೇಡ, ತಪ್ಪ. ಕರಿ ಅಂದ್ರ ಕರಿ ರಾಗಿ, ಬಿಳಿಯುವಂದ್ರ ಜ್ವಾಳ.
ಹ್ಮ್
ಎಷ್ಟು ಮನಸ್ಸಿಗೆ ಹಚ್ಕೋತಿ ನಿನ್ನ ತಪ್ಪಲ್ಲಿದೆ, ನಿನ್ನ ವಯಸ್ಸ ತಪ್ಪದ, ಬರಬರ್ತ ವಯಸ್ಸತ್ತಲ್ಲತ್ತಲ್ಲ.
ನೋಡೆ ಮಾವ, ನಮ್ಮ ಹತ್ರ ಇರೋದೆಲ್ಲ ಬರೀ ಬಿಳಿ ಜೋಳನೇ.
ಹ್ಮ್ ಹಾ
ಕರಿ ರಾಗಿ ನಮಗಂತೂ ಆಗಿನೇ ಬರಂಗಿಲ್ಲ, ನಮ್ಗಂತೂ ಗೊತ್ತೇ ಆಗುತ್ತೆ.
ಇರ್ಲಕತ್ತ ಮತ್ತೆ ಏನ್ ತಂದೆ ಅಲ್ಲ ನಿನ್ ಕೈಯಿಂದ ಬೀಸಿ ಕೊಡ್ಲತ್ತ?
ಬೀಸ್ಕೊಡ್ತೀಯಾ?
ಏ ನೀ ತಂದೆ ಅಂದ್ರ ನನಗ್ ಬೀಸ್ಲಿಲ್ಲ ಅಂದ್ರ ಇಂಥ ಹುಡುಗಿಯರಿ ರಗಡೆ ಮಂದಿ ಬೀಸಿ ಕೊಡಕ್ ರೆಡಿ.
ನೋಡಿ ಮಾವ, ಹೌದು ನೀನು ಬೀಸ್ಕೊಡ್ತಿ ಕರೆಕ್ಟ್ ಐತಿ.
ಹಾ
ಆದ್ರ ಬೀಸೋ ಮುಂದ ನನ್ನ ಬುಟ್ಟಿಗೆ ಏನಾರ ನೀನು ಗಿರ್ಸ ಹಚ್ಚಿಗಿನ. ಯಾಕಂದ್ರ ಹದಿನೆಂಟು ವರ್ಷದಿಂದ ನಮ್ಮಪ್ಪ ಅದ್ ಒಂದ ಒಂದು ಬುಟ್ಟಿ ಬಹಳಷ್ಟು ಜೋಪಾನ ಮಾಡ್ಕೊಂತ ಬಂದಾನ. ನೀನ್ ಏನಾರ ಗಿರ್ಸ ಹಚ್ಚಿದಿ ನಮ್ಮಪ್ಪ ನನ್ನ ಮನೆ ಬಿಟ್ಟು ಹೊರಗ ಹಾಕ್ತಾನ ನೋಡಿ, ಹೇಳಕತ್ತೀನಿ.
ಹುಡುಗಿ ಒಟ್ಟ ಇದಕ್ಕೆ ಒಟ್ಟ ಅಂಜಾಕ್ ಹೋಗ್ಬೇಡ, ಯಾಕಂದ್ರ ಬೀಸದಂತೂ ಬೀಸ್ತೀನಿ, ಗಿರಸ ಹೊರಗೆ ಬಂದ್ರು ಅಂಜಬೇಡ, ಅದಕ್ಕೆ ಮ್ಯಾಗ ಒಂದು ಕ್ಯಾಪ್ ಬಡ್ದಿರ್ತೀನಿ ಅಂದ. ಯಾಕ ಕ್ಯಾಪೆ ಅಂತ ಅದಾವ ನನ್ನ ಅಂತೇಳಿ.
ಹೌದಾ?
ಹ
ಮತ್ತೆ ಇನ್ಯಾಕೆ ತಡ ಮಾಡ್ತಿ? ಬೀಸು.
ಇರ್ಲಕ್ಕ ನಿನ್ನ ಮೊದ್ಲು ಒಂದು ಸ್ಟೋರಿ ಹೇಳ್ತೀನಿ, ಚಂದಾಗೆ ಕೇಳಿದ ನೋಡು.
ಏನದು ಏನಿದೆ? ಹ್ಮ್
ಒಂದು ಮೂರ್ ನಾಲ್ಕು ತಿಂಗಳ ಬ್ಯಾಸ್ಗೆ ಹೊಲ್ದಾಗ ಮಳಿ ಇಲ್ಲ ಬೆಳೆ ಇಲ್ಲ, ಮೈಸೂರ್ ಕಡೆ ದುಡ್ಲಿಕ್ಕೆ ನಾ ಹೋಗಿದ್ದೆ ಪಾಂಡಾಪುರಕ್ಕ.
ಹ್ಮ್ ಹ್ಮ್ ಹೌದಾ? ಹ್ಞೂ ಹ್ಞೂ
ಅಲ್ಲಿ ಹೋದಾಗ ಏನ್ ಮಾಡ್ತಿ, ದಂಧ ನಡೆದಿತ್ತು, ಮಾಲ.
ಮಾಲಕರಿಗೆ ನನಗ ಜಗಳ ಬಂತು.
ಹ್ಞೂ.
ಮಾಲಕರು ಏನಂದ್ರು, ಕೆಲ್ಸಕ್ಕೆ ಬೇಡ ಊರಿಗೆ ಹೋಗ್ಬಿಡು ಅಂದ್ರು.
ಏನಂದ್ರಿ? ಕೆಲ್ಸ ಬೇಡ, ಊರಿಗೆ ಹೋಗ್ಬಿಡು.
ಏ ರೊಕ್ಕ ಕೊಡ ಮಾಲಕ, ನಾನು ರೊಕ್ಕಿಲ್ಲ, ತಿಂಗಳಾಗನ ಪಗಾರ ಕೊಡ್ತಂದ್ರು.
ಹ್ಞೂ.
ಏ ಹೋಗು, ಅಡಿಸೆ ಕೊಟ್ರೆ ಗೋಳು ಮಜ್ಜಕ್ಕೆ ಬಂದು ನಿಂಬಾದಾಗ ಇಳಿತ ಹೋಗ ನಿನ್ನ ಮಾಲಕ ನನ್ನ ಕರೆ. ನಾನು ಅಡಿಷನ್ ಇದ್ದಿತ್ಲ, ಅದಕ್ಕೇನ್ ಮಾಡ್ದ, ಸೀದಾ ಸಿಟಿಗೆ ಹೋದೆ, ಕೆಲಸ ಮಾಡ್ತೀನಿ ಅಂತಂದೆ.
ಹಾ.
ದೊಡ್ಡ ಅರಬಿ ಅಂಗಡಿಯಾಗ ಸೇರ್ದೆ. ತಮ್ಮ ನಾಳೆಗೆ ಬಾ ಕೆಲ್ಸಕ್ಕ, ರೆಡಿ ಓಕೆ ಅಂದ್ರು.
ಹ್ಮ್.
ಬೆಳಗ್ಗೆ ಬೆಳಗ್ಗೆ ಕೆಲ್ಸಕ್ಕೆ ಹೋದೆ. ಹಲೋ ಹಾಯ್ ಗುಡ್ ಮಾರ್ನಿಂಗ್, ನಿನ್ ತಿಂಡಿ ಆಯ್ತಾ?
ಏಯ್ ತಿನ್.
ಹೇಳಿದ್ರೆ ಕೇಳು. ಎಲ್ಲರೂ ಬರೋರು ಹಲೋ ಹಾಯ್ ಗುಡ್ ಮಾರ್ನಿಂಗ್, ನಿನ್ ತಿಂಡಿ ಆಯ್ತಾ? ಹಿಂಗೆ ಕೇಳೋರು. ನನಗಿದೆ ಒಟ್ಟ ನಾ ನಾ ಇರೋದು ಉತ್ತರ ಕರ್ನಾಟಕದವ, ಅವರ ಕಡೆ ಅನ್ನೋದು ದಕ್ಷಿಣ ಕರ್ನಾಟಕದವರು.
ಹ್ಞೂ.
ಅದಕ್ಕೆ ನಮಗ ಫರಕ್ ಆಯ್ತು. ನಾ ಅಂದ ಏನು ತಿಂಡಿ ತಿಂಡಿ ಎಲ್ಲ ಮಾಡ್ಕೊಂಡೇ ಬಿಡು ಅಂದ ಕರೆ. ಅವ್ರೇನನ್ಬೇಕು, ಮ್ಯಾನೇಜರ್ ಸರ್ ಇವ ಏನ ತಿಂಡಿ ತಿಂಡಿ ಅಂದ್ರೆ ಬೇರೆ ತಿಳ್ಕೊಂಡ್ರಿ ಬರ್ರಿ ಅಂದ್ರು. ನಾಷ್ಟಾಕ್ ತಿಂಡಿ ಹತ್ತಾರತ್ತ ನನಗರಿ ಏನು ಗೊತ್ತ, ಅವು ಒದಲಿಕ್ಕೆ ಬಂದಳ ಗೊತ್ತೈತಿ. ಈ ಚೇಂಬರ್ ಬೇಡತ್ತೆ ಬೇರೆ ಚೇಂಬರ್ಕ್ ಹಾಕೋರು.
ಹ್ಞೂ.
ಅಲ್ಲಿ ಹೋಗಿ ಸೀರೆ ಬ್ಲೌಸ್ ಮಾರಕ್ ನಿತ್ಯ. ಅಲ್ಲಿ ನಿನ್ನಂತ ಮಳೆ ಹೆಂಗ್ಸ ಬಂದ ತೋಳಕ್ಕ.
ಹ್ಞೂ.
ಅಲೋ ಕಣಪ್ಪಿ, ಏನಿತ್ತು ರೇಟ್ ಅಂದಳು. ಸಾವಿರದ ಎಂಟುನೂರ ಅಂದೆ.
ಹ್ಮ್.
ಸ್ವಲ್ಪ ಕಮ್ಮಿ ಒಳಗೆ ಮಾ ಸ್ವಲ್ಪ ಕಮ್ಮಿ ಒಳಗೆ ಮಾಡ್ಕೊಂಡು ಕೊಡು ಅಂದ್ರು. ಸೀರೆ ಒಳಗೆ ಬಿಡ್ತಕ್ಕರೆ ಜಂಪರ್ದಾಗಂತೂ ಹಿಡಿದು ಬಿಡ್ತಾನ. ರೇಟ ರೇಟ ಹಣ ತಿಳ್ಕೊಬೇಡ್ರು, ರೇಟ ಅಂದೆ. ಇರ್ಲಕ್ಕಪ್ಪ ಕಮ್ಮಿ ಮಾಡ್ಕೊಂಡು ಕೊಡು ಅಂದಳು. ಸಾವಿರದ ಇನ್ನೂರು ಕೊಟ್ಟೆ. ಆಕಿ ಏನ್ ಅನ್ಬೇಕತಿ, ಸೀರೆ ತೋಳ ತೋತ ಖರೆ, ಇದ್ರಾಗ ತೂತಿತ್ತಂದ್ರ ಮಾಲ್ ವಾಪಸ್ ಅಂದ. ನಾ ಏನಂದಿರ್ಬೇಕು ಹೇಳು, ಮೊದ್ಲ ನೀನು ಸೀರೆ ಬಿಚ್ಚಿ ತೂ ತೋರ್ಸಂದ.
ಏನಂತಿ? ಇವ್ವು ಇವ್ವು ಇವ್ವು.
ಹಂಗಲ್ಲ, ಅದು ಸೀರೆ ಏನ್ ತೊಗೊಂಡಳಲ್ಲ, ಅದು ಸೀರೆ ಬಿಚ್ಚಿ ಅದ್ರ ತೂತು ತೋರ್ಸತ್ತಂದೆ. ಗ್ರಾಮರ್ ಮಿಸ್ಟೇಕ್ ಒದಿಲಿಕ್ಕೆ ಚಾಲನೆ ಮಾಡಿದ್ರು. ಮಾಲಕ್ ಏನದಲ್ಲ, ತಮ್ಮ ದುಡಿಬೇಡ ಸರ್ ತೊಗೊಂಡು ಹೋಗಿ ತಿಳಿದ ಫೋನ್ ಪೇ ಹಾಕತ್ತೆ ಊರಿಗೆ ಕಳಿಸ್ಬಿಟ್ಟನು. ನಾಟಕಿಗೆ ಬಂದ್ಬಿಟ್ಟೆ ನಾನು. ಇರ್ಲಕ್ಕ ಇದೇ ಹೊರತ್ನಾಗ ಏನದ ತೊಗೊಂಡ್ಬಿಡು, ಭಾಳ ಕಮಿಟಿ ಅವ್ರು ಕಮ್ಮಿ ಹೇಳ್ತಾರ. ಮತ್ ಮುಂದಿನ ಪ್ರಶ್ನೆ ಮತ್ತೊಂದು ಯಾವ.
ಕೊಡ್ತೀನಿ ಅಂತ ಪ್ರೀತಿಯ ನೀ ಮೊದಲ ನೀ ಮೊದಲ ನೀ ಮೊದಲ ನೀ ಮೊದಲ ನೀ ಮೊದಲ ಮೊದಲ.
ನೀ ಮೊದಲ ನೀ ಮೊದಲ ನೀ ಮೊದಲ ಮೊದಲ
ಏನಮ್ಮ?
ನೀ ಮೊದಲ ಚವರಿ ಮದ
ನಮ್ಮಪ್ಪ ಬರಗತ್ತ, ನಮ್ಮಪ್ಪ. ಹ್ಞೂ.
ನಿಮ್ಮ ಬರ್ಲತ್ತಲ್ಲ ಇಟ್ಟು ಕುಣ್ದೇವಲ್ಲ, ಆ ಮಂಗೆ ನನ್ನ ಮಗನಿಗೆ ಹೇಳ್ಬೇಡ. ಆ ನಿಮ್ಮ ಅಪ್ಪ ಮಂಗೆ ನನ್ನ ಮಗನಿಗೆ ಹೇಳ್ಬೇಡ.
ಹೇಳಂಗಿಲ್ಲ.
ನಿಂದು ಮದುವೆ ಏನದ ವಿಚಾರ ಮಾಡ್ಕೊಂಡು ಮುಂದಿನ ಪ್ರಶ್ನೆ ಮಾತಾಡ. ಬರ್ಲಿ ಸೊರತ್ತಲ್ಲ ಅವರ ಕಟ್ಟಿರ.
ಹೋಗ್ ಬನ್ನಿ. ಹೋಗ ಮರೆ, ಹೋಗ.
ಒಮ್ಮೆರ ಬಾರ ಒಮ್ಮೆರ ಬಾರ ನನ್ನ ಕನಸಿನ ರಾಣಿ ಹುಡುಗಿ ನೀನು ಒಮ್ಮೆರ ಬಾರ, ರಾಣಿ ಹುಡುಗಿ ನೀನು ಒಮ್ಮೆರ ಬಾರ. ನಟ್ಟಾದ ಕಣ್ಣಾಗ ನಿನ್ನ ಬೀಗರ, ನಟ್ಟಾದ ಕಣ್ಣಾಗ ನಿನ್ನ ಬೀಗರ. ಗುಂಡು ಮಾರಿ ಹುಡುಗಿ ನಿಂಬಳ ಹುಡುಗನ ಜೋಡಿ, ಗುಂಡು ಮಾರಿ ಹುಡುಗಿ ನಿಂಬಳ ಹುಡುಗನ ಜೋಡಿ. ಹೋಗ ನಡಿ ಕೆರಿಕಡಿ ನಿನ್ಗೆ ತರ್ತೀನಿ ಸಾರಿ.
ಪ್ಯಾರ್ಗೆ ಆಗ್ಬಿಟ್ಟೈತೆ ನನಗೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ ನನಗೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ. ನನಗೇನ ಸೇರ್ತಾ ಇಲ್ಲ ಮುಂದಕ್ಕೆ, ಗೀತೆ ಬರ್ತಾ ಇಲ್ಲ ಮುಂದಕ್ಕೆ, ಕಿತ್ತು ಹಾಳಾಗ್ಬಿಟ್ಟೈತೆ. ಲವ್ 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 ಪ್ಯಾರ್ಗೆ ಆಗ್ಬಿಟ್ಟೈತೆ ನನಗೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ತೋರ್ಸುವುದು ತೋರಿಸ್ತಿ ಚಂದಗ ತೋರ್ಸ, ಮುತ್ತಿನ ಸೆರಗ ಸರಸ, ಎಲ್ಲತಿ ಹುಡುಗಿ ನಿನ್ನ ಲೈಸನ್ಸ.
ಹತ್ತೈತಿ ತಂಡಿ ಜಗಿಲಿನ ಗುಂಡಿ, ಹೆಸರ ಆಯ್ತು ನಿನ್ನ ತಿಂಡಿ. ಬಾಯಾಗ ಬಾಯಾಗ ಇಡ್ತೀನಿ ಉಂಡಿ. ಹತ್ತೈತಿ ತಂಡಿ ಜಗಿಲಿನ ಗುಂಡಿ, ಹೆಸರ ಆಯ್ತು ನಿನ್ನ ತಿಂಡಿ. ಬಾಯಾಗ ಇಡ್ತೀನಿ ಉಂಡಿ.
ಗಡ್ಡದಾಗ ಬಂದು
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನಿನ್ನ ಗೆಳೆಯ ನಾನು ಕಾದೇನ.
ಹೋಗೋ ನಾವು ನಡ ಈ ಊರ್ ತಲುಪುದ್ರಾಗ ಸಾಕ್ ಸಾಕಾಗ್ಬಿಟ್ಟೈತ್ರಿ. ಅಲ್ರಿ, ಸ್ವತಂತ್ರ ಸಿಕ್ಕು ಎಪ್ಪತ್ತೈದು ವರ್ಷ ಆಯ್ತು, ಈ ಊರಾಗ ಒಂದ್ ಸೌಕರ್ಯ ಇಲ್ಲ, ಏನೂ ಇಲ್ಲ. ಹೋಲ್ ಬಿಡ್ರಪ್ಪ, ಮಂದಿ ಚಿಂತೆ ತಗೊಂಡ್ ಮುಲ್ಲಾ ಸ್ವರ್ಗತ್ತ ನಮ್ಗ್ಯಾಕ್ ಬೇಕು? ನಮಗೇನು ಬೇಕಾಗ್ಯದ? ಒಂದು ಬಾಡಿಗೆ ಮನೆ ಬೇಕಾಗ್ಯದ. ಒಂದು ಬಾಡಿಗೆ ಮನೆ ಸಿಕ್ಕ್ರೆ ಸಾಕು. ಇಲ್ಲಿ ಯಾರೋ ಒಬ್ರು ನಿಂತಂಗ ಕಾಣಿಸ್ತೈತಿ, ಕೇಳೇ ಬಿಡನು. ರೀ ಬಯರ, ಇಲ್ಲಿ ನಿಮ್ಮ ಏನಾರೇ ಬಾಡಿಗೆ ಕೊಡೋದವೇನ್ರಿ?
ಯಾಕ ಮುಲ್ಲ, ಹಳೆ ಮುಲ್ಲ, ಯಾಕ ನಿನ್ನ ಬಾಯಾಗಿನ ಹಲ್ಲಿಗಿಲ್ಲ ಎಲ್ಲ ಮುರಿದು ಕೈಯ ಕೊಡ್ಲೇನೆ?
ಹಾ, ಏನು
ನನ್ನವೇನು ಖಾಲಿ ಇದ್ರ ನಿನ್ನ ಕೊಡ್ಬೇಕು.
ಅಲ್ರಿ ಬಯರ, ಸಿಟ್ಟಿಗೆ ಬರಬೇಡ್ರಿ.
ಹಾ ಹಾ
ನಿಮ್ಮ ಉಳ್ಕೊಳಕ್ ಒಂದು ಬಾಡಿಗೆ ಮನಿ ಅದಾವನಂತ ಕೇಳಿದೆ ರೀ.
ಯಪ್ಪ, ಡೈರೆಕ್ಟ್ ಆಗಿ ಬಡಿಬೇಡ, ಗ್ಯಾಪ್ ಕೊಟ್ಟು ಬಡಿ.
ಹಲ್ ಹಲ್
ಏನಂದೆ? ನಮ್ಮವು ಅದಾವ ಖಾಲಿ ಒಂದೆರಡು, ಆದ್ರ ನಮ್ಮಪ್ಪನ ಅನಾಗತ್ತಾನ ಮಗಳ ನಮ್ಮ ಮಟ್ಟದ ಮನೆ ಯಾರೂ ಬಾಡಿಗೆ ಹಿಡಿಲ್ಲ, ಅದು ಹೊಲಸ್ ಬಂದು ಬುಳಸ್ ನಾರಕತ್ತೈತಿ. ಯಾವ್ದಾದ್ರೂ ಇಂಥ ಬಕ್ರ ಬಂದ್ರ ಕೊಡು ಅಂತ ಹೇಳ್ಯಾನ. ಆದ್ರ ಇವ್ನ್ ಡೀಟೇಲ್ ಕೇಳ್ತೀನಿ. ಅದಪ್ಪ, ನೀನ್ ಎಲ್ಲಿ ಅವ, ಯಾವ್ರವ, ನಿನ್ ಹೆಸರೇನು, ಇಲ್ಲಿ ಯಾಕೆ ಬಂದಿ, ಅವೆಲ್ಲ ನನಗ್ ಡೀಟೇಲ್ ಆಗಿ ಹೇಳ.
ಹಾ, ನೋಡ್ರಿ ಬಯ್ಯವರ, ನನ್ನ ಹೆಸರು ಆರ್ ಎಂ ಪಿ ಡಾಕ್ಟರ್ ಸತ್ಯ ಅಂತ. ನನಗ ಒಂದು ಬಾಡಿಗೆ ಮನಿ ಬೇಕಾಗ್ಯದ, ಅದಕ್ಕ ದವಾಖಾನಿಗೆ ಇಡ್ಲಕ್ಕ, ಅದಕ್ಕ ನಿನಗೆ ಕೇಳ್ಕೊತ ಬಂದೆ.
ಹಾ ಹಾ ಅಂದ್ರೆ ನೀವು ನಮ್ಮೂರಿಗೆ ಡಾಕ್ಟರ್ ಬಂದ್ರಿ ಏನ? ಡಾಕ್ಟ್ರಿಗೆ ಬಂದ್ರಿ?
ಹೌದು.
ಸರಿ ಸರಿ, ಹಂಗಾರ ನಮ್ಮೂ ಎರಡು ರೂಮ್ ಖಾಲಿ ಅದಾವ.
ಹಾ ಹಾ,
ಮತ್ತ
ಖಾಲಿ ಇದ್ರ ಚಲೋ ಐತಿ ಬಿಡ. ಹಂಗಂದ್ರ ನಿನ್ನ ಹೆಸರೇನು?
ನನ್ನ ಹೆಸ್ರ ನನ್ನ ಹೆಸರು ಇಲ್ಲೆಲ್ಲ ಕುಂತಾರಲ್ಲ, ನಿಮ್ಗೆ ಏನಾರು ಗೊತ್ತೈತೆ ನನ್ನ ಹೆಸರು?
ಹಾ, ಯಾರಿಗ್ ಗೊತ್ತಿಲ್ಲ.
ಗೊತ್ತಿಲ್ಲ?
ಇಲ್ಲ.
ಅಯ್ಯೋ, ನಿಮಗ್ ಗೊತ್ತಿರ್ಲಾರ್ದ ಒಂದ್ ಅರ್ಧ ತಾಸಿನ ಕೂತ್ ನೋಡಕತ್ರಿ ನೀವ. ಆ
ಹ್ಮ್
ಹೇಳಿಲ್ಲ, ಈಗ ಹೇಳ. ನನ್ನ ಹೆಸರು
ಹಾ,
ಇವ್ ನಿನಗಿಂತ ಹೆಚ್ಚು ಹುರುಪ್ ಅವ್ರಿಗೈತಿ ನೋಡಲ್ಲಿ, ಕಲಿ ಜರ ನೋಡಿ.
ಇಲ್ಲ, ಅವ್ರು ಹೊರಗೆ ಕೂತಿರ್ತಾರ, ಹುರುಪ್ ಹೆಚ್ಚಾಗುತ್ತೆ. ನಾ ಇಲ್ಲಿ ಇರ್ತೀನಿ, ನನ್ಗೆ ಹಂಗಾರ
ಅವ್ರ ಕರ್ಕೊಂಡ್ ಬಂದಿಲ್ಲ ಬಿಡು, ಎಂಟು ದಿನ ಆದ್ರೂ ಎದ್ದು ಹೋಗಂಗಿಲ್ಲ ಅವ್ರು.
ಅವ್ರಿಗೆ ಮಾತೇ ಬರ್ಲಿ, ಎಲ್ಲಿ ಮಾಡ್ತಾರ ಅವರು?
ಹೋಗ ಮರಯ್ಯ.
ಇಲ್ಲಿ ಬಂದ್ರ ನಡಗತಾರ.
ನನ್ನ ಹೆಸರು
ಅಲ್ಲ, ಒಂದೇ ಡ್ಯಾನ್ಸ್ ಹೊಡೋದಕ್ಕೆ ಮೈ ಎಲ್ಲ ಬೆವರು ಸುರ್ಸಿದಿ.
ಮತ್ತೆ
ಮತ್ತ ಅವ್ರ ಅವರು ಇಲ್ಲಿ ಬಂದ ಬಳಕ ಅವರು ಬೆವರು ಬೆವರು ಬರ್ಲನು.
ನಿನ್ ಕುಣಿಸ್ತೀನಿ ಈಗ, ಕುಣಿಸ್ತೀನಿ ಈಗ ನಿನ್ನ ನೋಡಿ ಈಗ.
ಅದೇ ನಡಿಯಲ್ಲ ನೋಡೋಣ. ಹಾ, ನಡಿಯಲ್ಲ. ಹಾ
ನನ್ನ ಹೆಸರು ನನ್ನ ಹೆಸರು ಅಂಜಲಿ.
ಹಾ ಹಾ, ಅಂಜಲಿ ಅವ್ರ, ನಿಮ್ಮದು ಮ್ಯಾಲಿಂದ ಇತ್ತು ಏನ್ ತಳಗಿಂದ ಐತ್ರಿ ಕೊಡೋದು?
ಹೇಳ್ರಿ, ನಿನಗೆ ಯಾವಾಗ ಬೇಕಪ್ಪ? ಮ್ಯಾಲಿಂದ ಬೇಕಾ, ತೆಳಗಿಂದ ಬೇಕಾ, ನಡಬರ್ಕಿಂದ ಬೇಕ?
ನಮಗ ತಳಗಿಂದ ಬೇಕ್ರಿ.
ತೆಳಗಿಂದ ಬೇಕ್ ಬೇಕ್ ಬೇಕಂತ ಬಡ್ಕೊಳಕತ್ತಿ, ತೆಳಗಿಂದ ಕೊಡ್ತೀನಿ.
ಹಾ
ಯಾಕಂದ್ರ ಮ್ಯಾಗಿನ ರೂಮ್ನಾಗ ಕಿಟಕಿ ಬಿಟ್ಟಿವಿ ಗಾಳಿ ಬರ್ಲಿ ಅಂತ ಹೇಳಿ.
ಹಾ
ತೆಳಗಿನ ರೂಮ್ನಾಗ ಒಟ್ಟ ಕಿಟಕಿನೇ ಇಲ್ಲ.
ಹಾ
ಒಮ್ಮೆ ನೀ ಒಳಗ್ ಹೋದೆ ಅಂತ ತಿಳ್ಕೊ, ಪೂರ ಬೆವ್ರನಾಗ ತೊಯ್ದ ಹೊರಗ್ ಬರ್ಬೇಕು ನೀ.
ಹಾ, ಅಲ್ಲ,
ಹ್ಮ್
ಒತ್ತಿ ಒತ್ತಿ ನಾನು ನಿನಗ ಇಡುವಾಗ ಬರ್ತಿರ್ತ ಹುಡುಗಿ ನಿನಗ ಬೆವ್ರ ಬೆವ್ರ. ಒತ್ತಿ ಒತ್ತಿ ನಾನು ನಿನಗ ಇಡುವಾಗ ಬರ್ತಿರ್ತ ಹುಡುಗಿ ನಿನಗ ಬೆವ್ರ ಬೆವ್ರ. ನಿನ್ನ ನೋಡಿ ನಾ ಬಂದೀನಿ ಈ ಸ್ಟೇಜ್ನ್ಯಾಗ. ಒತ್ತಿ ಒತ್ತಿ ನಾನು ನಿನಗ ಇಡುವಾಗ ಬರ್ತಿರ್ತ ಹುಡುಗಿ ನಿನಗ ಬೆವ್ರ ಬೆವ್ರ. ಅಲ್ಲ ಹುಡುಗಿ, ನಮಗ ಮ್ಯಾಲ ಬೆಳಕರ ಇರ್ಲಿ ಗಾಳ್ಯರ ಇರ್ಲಿ, ನಮಗ ಯಾವ್ದು ಸಮಸ್ಯೆ ಬರಬಾರ್ದು.
ಹ್ಮ್ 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 ಹ್ಮ್
ಯಾಕಂತಂದ್ರ ಯಾಕಂತಂದ್ರ ನಮಗ ಹತ್ತಿದು ಇಡೋದು ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕ ನಮ್ಗ ತಳಗಿಂದ ಕೊಟ್ಟು ಬಿಡುವಲ್ಲ.
ಹಿಂಗೆ ಸರಿ ತಗೋರಿ, ತೆಳಗಿನ ರೂಮ್ನೇ ತಗೋರಿ.
ಹಾ ಹಾ
ಮತ್ತ ನಾಳೆ ನೋಡ್ರಿ ಅಂಜಲಿ ಅವ್ರ, ನೀವು ನಮಗ ಡೀಟೇಲ್ ಆಗಿ ಹೇಳಿಲ್ಲ ಅಂತ ನೀವು ಅನ್ಬಾರ್ದು.
ಹಾ
ಯಾಕಂದ್ರ ಮ್ಯಾಲೆ ಯಾರು ಮದ್ವೆ ಆಗ್ಲಾರ್ದ ಹುಡುಗರು ಬರ್ತಾರೆ.
ಹಾ
ಅದಕ್ಕ ಮ್ಯಾಗ ಏನ್ ಮಾಡಿವಿ, ಪಲಂಗ್ ಹಾಕಿ ಮ್ಯಾಗ ಮೆತ್ತನ ಗಾದಿ ಹಾಸಿರ್ತೀವಿ.
ಹಾ
ತೆಳಗ ತೆಂಗಿನ ಚಿಪ್ಪಿನ ಹಾಸಿರ್ತೈತಿಲ್ಲ, ಅದು ಮಾಡಿರ್ತೀವಿ.
ಹಾ ಹಾ.
ಇದು ಚುಚ್ಚಿ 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 ರಕ್ತ ಸೋರ್ದ್ರ ಮಾತ್ರ ನಮಗ್ ಕೇಳಂಗಿಲ್ಲ ನೀವು.
ಹೇ ಅಂಜಲಿ, ನೀ ಅಂಜಲಿಕ್ ಹೋಗ್ಬೇಡ.
ಹ್ಮ್
ಚುಚ್ಚಿ ರಕ್ತ ಬಂದ್ರು ಪರವಾಗಿಲ್ಲ, ಆದ್ರ ತಳಗಿನ ಮನಿ ಒಳಗಿರೋ ಸುಖ ಮಾಲಿನ ಮ್ಯಾಲಿನ ಮನ್ಯಾಗ ಎಲ್ಲದ ಹೇಳು.
ಆಹಾ ಆಹಾ ಹೌದಾ?
ಹಾ, ಹಂಗಾದ್ರ ನಾನು ತಳಗಿಂದ ಕೊಟ್ಟು ಬಿಡುವಲ್ಲ ಮನಿಯ.
ಎಲ್ಲಿಗೆ?
ತಳಗಿಂದ ತಗೋಲ್ಲ, ಯಾರು ಬೇಡ ಅಂದಾರ.
ನಾನು ಅದೇ ಕೇಳತ್ತೀನಿ ನಿನಗ.
ಸರಿ, ಮತ್ತೆ ಅದೇ ರೂಮ್ ಬೇಕಾ?
ಹ್ಮ್ ಹ್ಮ್ ನನಗೆ ತಡಗಿಂದ ಬೇಕು.
ಸರಿ ನೋಡ್ರಿ, ಹೆಂಗು ನನಗ ಬಹಳ ದಿವ್ಸ ಆಯ್ತು ಮೈಯಾಗ ಆರಾಮ ಇಲ್ಲ.
ಹಾ ಹಾ ಹ್ಮ್
ಹೆಂಗು ನೀವು ಬಂದಿರಿಲ್ಲ, ಮೊದಲ ನನಗೆ ಮಾಡ್ರಿಲ್ಲ.
ಮೊದಲ ನಿನಗೆ ಮಾಡ್ಲ್ಯಾ?
ಹ್ಮ್ ಮಾಡೇ ಬಿಡ್ತೀರ?
ಹಂಗ ರೆಡಿ ಎಲ್ಲ ಮಾಡೇ ಬಿಡ್ತೀನಿ. ಹಾ ನಡಿ ಮತ್ತೆ.
ನಡ್ರಿ ಹಂಗಾರ ಹೋಗೋಣ.
ಶ್ರಾವಣ ತಿಂಗಳ ನಿನ್ನ ನೆನಪು ಬರತೈ, ಶ್ರಾವಣ ತಿಂಗಳ ನಿನ್ನ ನೆನಪು ಬರತೈ, ನೆನಪು ಬರತೈ ಮನದಾಗ ಹೆಂಗೆಂಗೋ.